ಕಳೆದ ಒಂದು ದಶಕದ ಹಿಂದೆ ನಡೆಸಲಾದ ಸಾಮಾಜಿಕ ಆರ್ಥಿಕ ಗಣತಿ ಬಗ್ಗೆ ಪ್ರತಿ ವ್ಯಕ್ತಿಗಳಲ್ಲಿ ಅಭಿಪ್ರಾಯ ಭೇದಗಳಿವೆ, ಆದರೆ ಅಪೂರ್ಣವಾಗಿದೆ. ಐವತ್ನಾಲ್ಕು ಮಾನದಂಡಗಳೊಂದಿಗೆ ವೈಜ್ಞಾನಿಕವಾಗಿ ಸಮೀಕ್ಷೆ ನಡೆಸಲಾಗಿದೆ ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದರು. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಮೀಕ್ಷೆ ವಿವರಗಳ ಕುರಿತು ಸಾರ್ವಜನಿಕರಿಗೆ ತಿಳುವಳಿಕೆ ಮೂಡಿಸುವ ಕಾರ್ಯ ಮಾಡಬೇಕಾಗಿದೆ. ಸಮೀಕ್ಷೆ ಪ್ರತಿಯನ್ನ ಸಾರ್ವಜನಿಕರ ವೀಕ್ಷಣೆಗೆ ಮುಕ್ತಗೊಳಿಸುವಂತೆಯೂ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿರುವುದಾಗಿ ಅವರು ತಿಳಿಸಿದರು.
ನಾನು ನೀವು ಹೇಳಲಿಲ್ಲ ಅಂದ್ರೂ ನಾನದು ಮಾತಾಡ್ಬೇಕಂತ ಇದ್ದೆ. ಈ ಜಾತಿ ಇದು ಅಂತ ಹೇಳಿ ಏನಿದೆ ಆ, ಸಮೀಕ್ಷೆ, ಅದು it's an ಎಕನಾಮಿಕಲ್ಲು, ಸೋಶಿಯೋ ಇದೆಲ್ಲ ನಾವು ಹೇಳ್ತೀವಿ, ಅದು ಒಂದು ಕಡೆಗಿರಲಿ. See, they have done good. ಎಲ್ಲರಿಗೂ ಅಷ್ಟೇ, ನಮ್ಮ ನಮ್ಮ ಸಮಾಜದ ಕಮ್ಮಿದೆ ಅಂತಕ್ಕಂಥದ್ದು ಇದೆಲ್ಲ ಕೇಳಿದಿರಿ. ನಾನು ಮಾಧ್ಯಮದವರಿಗೆ ಮನವಿ ಮಾಡೋದೇನು ಅಂದರೆ, the way it is done, ಐವತ್ತ ನಾಲ್ಕು ಮಾನದಂಡ ಇಟ್ಕೊಂಡು ಮನೆಗೆ ಹೋಗಿದ್ದಾರೆ. ಹತ್ತು ವರ್ಷದ ಹಿಂದೆ ನಮ್ಮ ಮನೆಗೆ ಫಸ್ಟ್ ಫೋನ್ ಮಾಡಿದ್ದು, ಯಾರು ಬಂದಿದ್ರೇನೋ ಅಂತೇಳಿ. ನನಗೆ ನೆನಪಿಲ್ಲ ಅಂತಾರೆ. ಅಲ್ಲಿ ನೋಡಿದ್ರೆ ಸೈನ್ ಮಾಡಿದ್ದಾರೆ. ಸೊ ಅದಕ್ಕೆ these documents should be available. ನಾನು ಈಗ ಸಜೆಷನ್ ಕೊಡ್ತಾ ಇದ್ದೀನಿ ಪಬ್ಲಿಕ್ಕಿಗೆ ಅವೇರ್ನೆಸ್ ಅಲ್ಲಿ. ಈಗ ಮಾಧ್ಯಮದಲ್ಲಿ ಏನಾಗ್ಬಿಟ್ಟಿದೆ, ಈ ಪೊಲಿಟಿಕಲ್ ಕ್ರಿಸ್ ಕ್ರಾಸ್ ಆಗಿಬಿಟ್ಟಿದೆ ಇವಾಗ. ಪೊಲಿಟಿಕಲ್ ಆಗಲಿ, ಏನು ಬೇಕಾದ್ರೆ, ಬಟ್ ಸಾಮಾನ್ಯ ಜನರಿಗೆ ಕೊಡಬೇಕಲ್ಲ. We are responsible for ಸಾಮಾನ್ಯ ಜನರಿಗೆ. So accessible for their information in their place should be given ಅಂತ ನಾನು ಸಜೆಸ್ಟ್ ಮಾಡಬೇಕಂತ ಇದ್ದೀನಿ. ಯಾರೇ ಹೋಗಲಿ, ನಾನು ಹೋಗ್ಬಿಟ್ಟು ಈಗೆಲ್ಲ ಡಿಜಿಟಲ್ ವರ್ಷನ್ಸು ಬರುತ್ತೆ. ಈಗ ನಾನು ಸೈನ್ ಮಾಡಿದ್ದೀನ ಇಲ್ಲ ಐವತ್ನಾಲ್ಕು ಮಾನದಂಡದೊಳಗೆ. And I think it's one of the best scientific survey with our numbers less. ಈಗ ನಾವು ಗೋಪಾಲಣ್ಣವ್ರು ನಮ್ಮ ಕಮ್ಯುನಿಟಿದು ಮಾತಾಡ್ತೀವಿ, ಆ, ಮಂಜಣ್ಣವ್ರು ಅವ್ರದ್ದು ಮಾತಾಡ್ತಾರೆ, ಈ ನಮ್ಮ ಭೋವಿ ಅಧ್ಯಕ್ಷರು ಅವ್ರದ್ದು ಮಾತಾಡ್ತಾರೆ, ಮೇಡಮ್ ಅವ್ರು ಅವ್ರದ್ದು ಮಾತಾಡ್ತಾರೆ, ಪ್ರಸನ್ನ ಅವರು ಖುಷಿಯಾಗಿರ್ಬೇಕನ್ನೋ ಗೊತ್ತಿಲ್ಲ ನನಗೆ. ಅಲ್ಲ, ಈ ಅದು ಸಿ ಇದೆಲ್ಲ ಏನಾಗ್ತದೆ, ಈಗ ಅವರಿಬ್ರು ಸೇರ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ ಒನ್ನಲ್ಲಿ, ಅವರಿಬ್ರು ನೀವು ಬಂದಿದ್ರಿ ನಮಗೆ. ಇದೆಲ್ಲ ಚರ್ಚೆಗಳಾಗಿ ಆ ತೊಂದರೆಗಳನ್ನು ಮತ್ತೆ ಸರಿ ಮಾಡೋದಕ್ಕೆ ಇನ್ನೂ ಬೇಕಾದಷ್ಟು ಅವಕಾಶಗಳಿದೆ, ಸರಿ ಆಗುತ್ತೆ. ಸೊ ಏನು ಬೇಡ, ಧೈರ್ಯವಾಗಿರಿ.
ಏ, ನಾ ಮಾತಾಡಲ್ಲಪ್ಪ, ಮಾತಾಡ ಸಾಹೇಬ್ರು ಮಾತಾಡ.
ಅವ್ರು ತುಂಬಾ
ಪರಿಗಣಿಸಬೇಕಾದ್ರೆ ಎಲ್ಲ ವರ್ಗದವರನ್ನ ಗಮನದಲ್ಲಿ ಇಟ್ಕೊಂಡು ಮಾಡಿ ಅಂತ ಹೇಳಿದ್ದೀನಿ, ವಿರೋಧ ಎಲ್ಲೂ ಹೇಳಿಲ್ಲ.
ಹಾ. ಅದನ್ನ ನಾನು ಹೇಳ್ತಾ ಇದ್ದೀನಲ್ಲ, ಈಗ ನಮಗೆ ಈ ವರ್ಗಗಳನ್ನು ಹಾಕಿದಾಗ ಅದು ಹೆಚ್ಚು ಕಮ್ಮಿ ಆದಾಗ ಅದನ್ನ ಎಲ್ಲರಿಗೂ ಸಮಾಧಾನ ಮಾಡ ಸಿ ನೀವು ಫ್ರಾಂಕ್ ಹೊರಗಡೆ ಇಡಬೇಕು ಅಂತ ಜನರಿಗೆ ಗೊತ್ತಿಲ್ಲ. ಈ ನಾವೇನ್ ಮಾಡಿದ್ವಿ ಅದು ಮುಚ್ಚಳಿಕೆ ಇತ್ತಲ್ಲ. ನಾನು ಅದಕ್ಕೆ ತಂಗಡಿಗೆ ಅವ್ರಿಗೆ ಹೇಳಿದೆ, ಹೆಂಗೆ ಮಾಡಿದೀವಿ ಅಂತ ಫಸ್ಟ್ ಪಬ್ಲಿಕ್ಕಿಗೆ ಹೇಳಿ, ಆಮೇಲೆ ನಂಬರ್ ಸ್ಟ್ಯಾಟಿಸ್ಟಿಕ್ಸ್ ಬಿಡಬೇಕಾಯ್ತು. ನಾವು ಸ್ಟ್ಯಾಟಿಸ್ಟಿಕ್ಸ್ ಬಿಟ್ಟು then question raise ಆದಮೇಲೆ ನೋಡಿ ನಾವು ಹಿಂಗೆ ಮಾಡಿದ್ದೀವಿ ಅಂತ. It should have been the other way round, but it is scientifically done.
But ನಿಮ್ಮ ಪಾರ್ಟಿಯವರೇ ಸರ್, ಏನು ಶಾಮನೂರು ಚಂದ್ರಶೇಖರ್ ಅಷ್ಟೊಂದು ಕುತಂತ್ರಕಾರಿಯಾಗಿ.
But ಅವ್ರವ್ರು ಹೇಳಿ ಹೇಳ್ ಈಗ ಗೋಪಾಲಣ್ಣವ್ರು ಹೇಳಿದ್ರಲ್ಲ, ಮತ್ತೆ ಚರ್ಚೆ ಮಾಡಿ ಇದನ್ನ ಫ್ಯಾಕ್ಟ್ಸ್ನ ಕರೆಕ್ಟಾಗಿ ನೋಡಿ, ನಾನು ಕೂಡ ಹೇಳ್ತಾ ಇದ್ದೀನಿ.
ಸರ್
ಬಟ್ ನಾವು ಕ್ಯಾಬಿನೆಟಲ್ಲಿ ಡಿಸ್ಕಸ್ ಆದ್ಮೇಲೆ ನಮಗೂ ಗೊತ್ತಾಗಿದೆ ಆ ಡೀಟೇಲ್ಸು.
ಸರ್ ಸರ್ ಈಗ ನಿಮ್ಮ ಸರ್ಕಾರದ ಅವಧಿಯಲ್ಲೇ ಅದು ಆಗಿದ್ದು ಸೆನ್ಸಸ್ ಆಗಿದ್ದು, ಹೌದಾ?
ಹೌದು
ಸರ್ಕಾರ ಅದಕ್ಕೆ ಕಮಿಟ್ಮೆಂಟ್ ಆಗಿತ್ತು, ಕಾಂಗ್ರೆಸ್ ಪಾರ್ಟಿ.
ಹೌದು, ಎಸ್
ಹಂಗಿದ್ದಾಗ ಟೇಬಲಿಂಗ್ ವರದಿ ಟೇಬಲಿಂಗ್ ಆಗಿದೆ ಕ್ಯಾಬಿನೆಟ್.
ಹಾಂ.
ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಾರ್ಟಿಯವರೇ ಅದಕ್ಕೆ ಅಪಸ್ವರ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ?
It is ಅಪಸ್ವರ ಅಂದರೆ questions have raised because information. ನನಗೇನೆ ನಾವೆಲ್ಲ ಶಾಕ್ ಹೊಡೆದಿದ್ದು, ನಮಗೆ ಬುಕ್ ಕಳ್ಸಿಕೊಟ್ರು ಮೊನ್ನೆ ಮುಖ್ಯಮಂತ್ರಿಗಳು, ನಾವೆಲ್ಲ ಶಾಕ್ ಹೊಡೆದ್ಬಿಟ್ವಿ because hour numbers ಅಂತ ಹೇಳಿ. Because I am also responsible ಅಲ್ಲ, everybody ವೆರಿ ಸೈಂಟಿಫಿಕ್ ಆಗಿ ಆಗಿದೆ.
So I think it is unscientific ಆಗಿದೆ ಅಂತ ಹೇಳಿ. ಮತ್ತೆ ಅದ್ರ ಮೇಲೆ ಮತ್ತೆ ಯಾಕೆ ಮಾತಾಡ್ಬೇಕು ಕಾಂಗ್ರೆಸ್ನವರು?
I am ಅಲ್ಲ, ನೋ ಪಬ್ಲಿಕ್, ಅರೆ ಪಬ್ಲಿಕ್ ಒಪಿನಿಯನ್ನು ನಿಮಗೆ ಆ
ನಂಬರ್ ಹೆಂಗ್ ಕಡಿಮೆ ಆಯ್ತು? ಸೈಂಟಿಫಿಕ್ ಆಗಿ ಆದ್ರೆ ನಿಮ್ ಕಮ್ಯುನಿಟಿದ ನಂಬರ್ ಕಡಿಮೆ ಆಗುತ್ತೆ.
ಅಲ್ಲ, ಸೈಂಟಿಫಿಕ್ ಆಗಿ ಆಗಿದೆ, ಯಾರ್ದು ನಂಬರ್ ಕಮ್ಮಿ ಆಗಿಲ್ಲ, ಯಾರ್ದು ಜಾಸ್ತಿ ಆಗಿಲ್ಲ.
ನಿಮ್ದು
ಕರ್ ಅಲ್ಲ, no now it should go.
ಸರಿ ಇದೆ ಅಂದ್ಮೇಲೆ ಬೇಲೂರು ಬೇಲೂರು ಸರ್ ಅವರು ಯಾಕೆ ಅದನ್ನ ಮತ್ತೆ ರೀಕನ್ಸಿಡರ್ ಮಾಡ್ಬೇಕಂತ ಹೇಳ್ಬೇಕು?
ಈಗ ಒಂದು ನಿಮಿಷ ರವಿ, ರವಿ ಅವ್ರೇನ್ ಅವ್ರೇನ್ ಫುಲ್ ಈಗ ಅವರಿಗೂ ಕೂಡ ಮಾಹಿತಿ ಇವಾಗ ಸಿಕ್ಕ ಮೇಲೆ ಹಾ.
ನಾನು ರೀಸರ್ವೆ ಮಾಡ್ಬೇಕಂತ ಹೇಳಿಲ್ಲ.